ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಪಾಪ ಸೂರ್ಯ ಎಲ್ಲರ ಮುಂದೆನೂ ಕೇಳ್ತಾ ಇರ್ತಾನೆ, ಏನೋ ಎರಡನೇ ಮದುವೆ ಆಗಿ ಇವಾಗ ಇಷ್ಟು ಅಧಿಕಾರದಲ್ಲಿ ನಿಂತಿದ್ಯಾ, ಎಷ್ಟು ಕೊಬ್ಬು ನಿನಗೆ, ನಮ್ಮನೆ ಮಗುಗೆ ಮೋಸ ಮಾಡೋದಕ್ಕೆ ಎಷ್ಟು ಧೈರ್ಯ ಅಂತ ಹೇಳಿ ಕೇಳ್ತಾರೆ. ಹೌದು ಕಣೋ, ಎರಡನೇ ಮದುವೆ ಆಗಿದ್ದೀನಿ, ಏನೋ ಮಾಡ್ತೀಯಾ ಅಂತ ಹೇಳಿ ಕೇಳ್ತಾರೆ. ಮದುವೆ ಆಗಿದ್ದು ಇಷ್ಟೆಲ್ಲ ಮಾತಾಡ್ತಾ ಇದೆಯಾ ಮಗನೇ ಅಂತ ಹೇಳಿ ಹೊಡೆಯೋದಕ್ಕೆ ಹೋಗ್ತಾ ಇರ್ತಾನೆ. ಆಗ ಏ ಸೂರ್ಯ ಸೂರ್ಯ ಬಿಡೋ, ಏನಪ್ಪ ಈ ಥರ ಎಲ್ಲ ಮೋಸ ಮಾಡಿಬಿಟ್ಟು ಮದುವೆ ಆಗಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ, ಹೇಗಾದರೂ ಮನ್ಸು ಬರುತ್ತೆ ನಿನಗೆ ಅಂತ ಹೇಳಿದಾಗ, ಹೌದು ಹೌದು, ಈ ಹೂ ಕೊಟ್ಟವ್ರ ಮನೆಯಿಂದ ಪಾಪ <clears throat> ಪೊಲೀಸಪ್ಪಂಗೆ ಅನ್ಯಾಯ ಆಗುತ್ತೆ ಅಂತಂದರೆ ಪೊಲೀಸಪ್ಪನೇ ಇವ್ರ ಮನೆಗೆ ಅನ್ಯಾಯ ಮಾಡ್ತಾ ಇದ್ದಾನಲ್ಲ, ನೋಡಿದ್ಯಾ ಸೂರ್ಯ ಎದುರುಗಡೆ ಇರೋದು ಮುಷ್ಟ್ ಮುಷ್ಣ ಮೇಲೆ ಗುಮ್ತಾನೆ ಅಂತ ಹೇಳಿದಾಗ, ಯಾಕ್ರಿ ಯಾಕ್ರಿ ಗುಮ್ತಾನೆ, ನಾನೇನು ಬೇರೆ ಹುಡುಗಿನ ಮದುವೆ ಆಗಿರೋದಲ್ಲ, ನಾನು ಎರಡನೇ ಮದುವೆನ ಬೇರೆ ಬೇರೆ ಹುಡುಗಿಯರ ಜೊತೆ ಆಗ್ತಾ ಇರೋದಲ್ಲ, ಕನ್ಕನ್ನೇ ಎರಡನೇ ಸಲ ಮದುವೆ ಆಗ್ತಾ ಇರೋದು. ಏಯ್ ತೆರಿತ್ತೋ ಏನೋ ಹೇಳ್ತಾ ಇದೆಯಾ, ಹೇಳಿದರೆ ಅರ್ಥ ಆಗೋ ಥರ ಹೇಳು ಅಂತ ಹೇಳ್ತಾರೆ. ಹೌದು, ನಾನು ಕನಕನ್ನೇ ಮದುವೆ ಆಗ್ತಾ ಇರೋದು, ನೀನು ಈ ಮದುವೆಗೆ ಒಪ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಮದುವೆ ನಡೆಯಲ್ಲ ಅಂತ ಹೇಳ್ಬಿಟ್ಟು ಭಯದಿಂದ ನಾವು ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದೀವಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏನು ರಿಜಿಸ್ಟರ್ ಮ್ಯಾರೇಜಾ ಅಂತ ಹೇಳಿ ಹೇಳಿದಾಗ, ಹೌದು ನಾವು ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದೀವಿ ಅಂತ ಹೇಳಿದಾಗ, ಏನಮ್ಮ ನವ ದಂಪತಿಗಳು ನವರಂಗೆ ಆಟ ಆಡ್ಬಿಟ್ಟು ತೇರಿತ್ತೋ ನಿನಗೇನು ಇದಿಲ್ಲ ಕಣೋ, ಅಧಿಕಾರ ಇಲ್ಲ, ನೀನು ಬಾಯಿ ಮುಚ್ಕೊಂಡು ಮನೆಯಲ್ಲಿ ಬಿದ್ದಿರು ಅಂತ ಹೇಳಿದರೆ ನೀನು ಸಾವಾಸಕ್ಕೆ ಬರ್ತಿರ್ಲಿಲ್ವಲ್ಲಮ್ಮ ನಾನು. ಎಲ್ಲರೂ ಕೂಡ ಚಿನ್ನ ಒಡವೆ ಅಡ ಇಟ್ಬಿಟ್ಟು ಮದುವೆ ಮಾಡ್ತಾರೆ, ಆದರೆ ನಾನು ನನ್ನ ತಲೆನೇ ಅಡ ಇಟ್ಟು ಮದುವೆ ಮಾಡಿದ್ದೀನಿ. ಬಾವ ಬಾವ ಅಂತ ಹೇಳಿ ಬಾಯಿ ತುಂಬ ಕರೆದು ಹಾಳು ಬಾವಿಗೆ ತಳ್ಬಿಟ್ಟೆಲ್ಲಮ್ಮ ಅಂತ ಹೇಳಿದಾಗ ಸೂರ್ಯ ಸಮಾಧಾನ ಮಾಡ್ಕೊಳ್ಳು ಅಂತ ಹೇಳ್ತಾ ಇರ್ತಾರೆ. ಏನಪ್ಪ ಸಮಾಧಾನ, ಏನು ಸಮಾಧಾನ ಮಾಡ್ಕೊಳ್ಳೋದಿದೆ ಹೇಳು ಅಂತ ಹೇಳಿ ಹೇಳ್ತಾ ಇರ್ಬೇಕಿದ್ರೆ, ನೋಡಿ ಇದನ್ನೆಲ್ಲ ಮಾಡಿರೋದು ಬರೀ ಇವ್ರದ್ದು ಮಾತ್ರ ತಪ್ಪಲ್ಲ, ನಿಮ್ಮ ಸೊಸೆನೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನೋ ಹೇಳ್ತಾ ಇದೆಯಾ ಅಂತ ಹೇಳಿದಾಗ, ನಿಮ್ಮ ಸೊಸೆನೇ ಸೈನ್ ಮಾಡಿ ಅಂತ ಹೇಳಿದಾಗ, ರೀ ಬಸವರಾಜು ಸ್ವಲ್ಪ ಸುಮ್ಮನಿರಿ ಅಂತ ಹೇಳ್ತಾರೆ. ಸುಮ್ಮನಿರಿ ಸರ್, ಇವ್ರೇನು ಸರ್ ಹೀಗೆಲ್ಲ ಹೇಳ್ತಾ ಇದ್ದಾರೆ, ನಿಮ್ಮ ಸೊಸೆನೇ ಸೈನ್ ಮಾಡಿದ್ದು ಅಂತ ಅಂದರೆ ಏನಪ್ಪ ಅರ್ಥ ಅಂತ ಹೇಳಿ ಕೇಳಿದಾಗ, ನಾನು ಸರ್ ಅರುಣ್ ಸರ್ ಪರವಾಗಿ ನಾನು ಸೈನ್ ಮಾಡಿದರೆ ಅವ್ರ ತಂಗಿ ಪರವಾಗಿ ನಿಮ್ಮ ಸೊಸೆ ಈ ಮೀನವರೇ ಸೈನ್ ಮಾಡಿರೋದು ಅಂತ ಹೇಳಿ ಹೇಳ್ತಾರೆ. ಅಯ್ಯಯ್ಯೋ, ನನಗೆ ಗೊತ್ತಿತ್ತು ಕಣೇ, ಗೊತ್ತಿತ್ತು, ನೀನು ಚೆನ್ನಾಗಿ ಹೂ ಕಟ್ತೀಯಾ, ಹೂ ಕಟ್ಬಿಟ್ಟು ಎಲ್ಲರಿಗೂ ಹೂನ ಪೋಣಿಸಿ ಪೋಣಿಸಿ ಹಾರ ಮಾಡಿ ಹಾಕೋದಾದರೆ ನಮಗೆ ಹೂವೆಲ್ಲನೂ ಪೋಣಿಸಿ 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 ಕಿವಿಗೆ ಸರಿಯಾಗಿ ಇಟ್ಟಿದೆಯಲ್ಲೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಏನು ಮಾತಾಡದೆ ಸುಮ್ಮನಿರ್ತಾರೆ. ಏನಮ್ಮ ಮೀನಾ ಇದೆಲ್ಲ ಅಂತ ಹೇಳಿ ಕೇಳಿದಾಗ, ಮಾವ ಅದೆಲ್ಲ ಏನೂ ಇಲ್ಲ ಮಾವ, ನಾನು ಹಾಗೆಲ್ಲ ಮಾಡಿಲ್ಲ ಅಂತ ಹೇಳ್ತಾಳೆ. ಏನೋ ಹಾಗೆಲ್ಲ ಮಾಡಿಲ್ವಾ? ಹೌದಪ್ಪ, ಇವಳು ಹಾಗೆಲ್ಲ ಮಾಡಿರೋದಿಲ್ಲ. ಮೀನಾ ನೀನು ಸರಿಯಾಗಿ ಹೇಳಮ್ಮ ಅಂತ ಹೇಳಿದಾಗ, ರೀ ದಯವಿಟ್ಟು ನನ್ನ ಕ್ಷಮಿಸ್ಬಿಟ್ರಿ, ಅಪ್ಪನ ಸ್ಥಾನದಲ್ಲಿ ನಿಂತ್ಕೊಂಡು ನಾನು ಅನಾಥೆ ಅಂತ ಹೇಳಿದಾಗ ನನಗೆ ಪರಿಸ್ಥಿತಿ ಥೂ, ನಿನ್ನ ಪರಿಸ್ಥಿತಿಗೆ ನಾನು ಪಚ್ಗೋಳೆ ಪಚ್ಪಾನೆ ಬಾಳೆಗೊನೆ ನೇತಾಕ, ಏನೇ ನೀನು ಕಟ್ಕೊಂಡಿರೋ ಗಂಡಂಗೆ ಮೋಸ ಮಾಡಿ ಇಷ್ಟೆಲ್ಲ ಮಾಡಿಬಿಟ್ಟೆ ಅಂತ ಹೇಳಿ ರಿಜಿಸ್ಟರ್ ಆಫೀಸಲ್ಲಿ ಕನಕ ಮತ್ತು ಮೀನಾ ಎಲ್ಲರೂ ನಿಂತಿರ್ತಾರಲ್ಲ, ಅದೆಲ್ಲನೂ ನೆನಪಿಸ್ಕೊತಾ ಇರ್ತಾನೆ. ಅಪ್ಪ ಮೀನು, ಆ ಮೀನು ನೀರಲ್ಲಿರುತ್ತಲ್ಲಪ್ಪ ಮೀನು, ಆ ಮೀನಿನ ಹೆಜ್ಜೆ ಕಂಡುಹಿಡಿಯೋದಕ್ಕಾಗೋದಿಲ್ಲ ಅಂತ ಹೇಳ್ತಿದ್ರು ಕಣಪ್ಪ. ನನ್ನ ಸ್ನೇಹಿತರೆಲ್ಲ ಹೇಳೋರು, ಹೆಣ್ಣಿನ ಹೆಜ್ಜೆನ ಕಂಡುಹಿಡಿಯೋದಕ್ಕಾಗೋದಿಲ್ಲ ಕಣೋ, ಅವ್ರ ಮನಸ್ಸಲ್ಲಿ ಏನಿದೆ ತಿಳ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿ. ಆದರೆ ನಾನು ನಂಬಲೇ ಇಲ್ಲ, ನನ್ನ ಮೀನಾ ನನ್ನ ಮೀನಾ ಹಾಗೆಲ್ಲ ಮಾಡೋದಿಲ್ಲ ಅಂತ ಹೇಳಿ ನಂಬಿ ಇಷ್ಟೆಲ್ಲ ಮೋಸ ಹೋಗಿದ್ದೀನಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅತ್ತೆಮ್ಮ ನಾನು ಬರ್ತೀನಿ ಅಂತ ಹೇಳಿದಾಗ, ಅಳಿ ಅಂದರೆ ಅಳಿ ಅಂದರೆ ಏನೇ ಏನೇ ಇವರೆಲ್ಲ ಹೇಳ್ತಾ ಇರೋದು ನಿಜ ಏನೇ? ಹೆತ್ತು ತಾಯಿ ನಾವಿದ್ದೀವಿ, ತಂದೆ ಸಮಾನರಾಗಿರುವಂತಹ ಭಾವ ಇದ್ದಾರೆ, ಇವರೆಲ್ಲರೂ ಇರಬೇಕಿದ್ರೆ ಹೇಗೆ ಹೇಗೆ ಮದುವೆ ಮಾಡ್ಕೊಂಡೆ ನೀನು ಅಂತ ಹೇಳಿ ಹೊಡಿತಾ ಇರ್ತಾರೆ. ಅತ್ತೆಮ್ಮ ಬಿಡಿ ಅತ್ತೆಮ್ಮ, ನಾನಿನ್ನು ಹೋಗ್ಬರ್ತೀನಿ ಅಂತ ಹೇಳಿದಾಗ, ಇಲ್ಲ ಇಲ್ಲ ನಾನು ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಆಗ ಸೂರ್ಯ ಸೂರ್ಯ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಅಂತ ಹೇಳಿ ಅವ್ನ ಫ್ರೆಂಡ್ ಕೂಡ ಹಿಂದೆನೇ ಹೋಗ್ತಾ ಇರ್ತಾನೆ. ಆದರೂ ಇವರೇನು ಮಾತಾಡೋದಿಲ್ಲ. ಈ ಕಡೆ ಮನೋಜ, ಏನಯ್ಯ ಎರಡನೇ ಮದುವೆ ಮಾಡ್ಕೊಂಡ್ಬಿಟ್ಟು ಇಷ್ಟು ಇದ್ರಲ್ಲಿ ನಿಂತಿದ್ಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಶ್ರುತಿ ಕೂಡ ನೀವು ಮದುವೆ ಮಾಡ್ಕೊಂಡಿರೋ ತಪ್ಪಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅದೇ ಟೈಮಿಗೆ ಅವರಮ್ಮ ರೂಮಿಗೆ ಕರ್ಕೊಂಡು ಹೋಗ್ಬಿಟ್ಟು ಶ್ರುತಿಗೆ ಚೆನ್ನಾಗಿ ಹೊಡಿತಾ ಇರ್ತಾರೆ. ಅಮ್ಮ ಅಮ್ಮ ಬೇಡ ಬಿಟ್ಬಿಡಮ್ಮ ಬಿಟ್ಬಿಡಮ್ಮ ಅಂತ ಹೇಳಿದಾಗ, ಅಮ್ಮ ಬಿಟ್ಬಿಡಮ್ಮ ಅಂತ ಹೇಳಿ ಮೀನಾ ಕೂಡ ಕೇಳ್ತಾಳೆ. ಹೇಗೆ ಹೇಗೆ ಮನ್ಸು ಬಂತು ನಿಮಗೆ? ನಮ್ಮ ಮನೆನ ಕಾಯ್ತಾ ಇರೋದು ಸೂರ್ಯ ಕಣೆ, ನಮ್ಮ ಮನೆಗಳನ್ನ ಯಾರು ಕೆಟ್ಟ ಕಣ್ಣಿಂದನೂ ಬೀಳದೇ ಇರಲಿ ಅಂತ ಹೇಳಿ ದೂರದಲ್ಲಿ ನಿಂತಿದ್ರು ಕೂಡ ಹತ್ತಿರದಲ್ಲಿದ್ದೇ ರಕ್ಷಿಸ್ತಾರ ರಕ್ಷಿಸ್ತಾನೆ ಕಣೆ. ಅವನಿಗೆ ಮೋಸ ಮಾಡಿದ್ಯಾ, ಕಟ್ಕೊಂಡಿರೋ ಗಂಡಂಗೆ ಮೋಸ ಮಾಡೋದಕ್ಕೆ ಹೇಗಾದರೂ ಮೀನಾ ಮನ್ಸು ಬಂತು ನಿನಗೆ, ನೀನು ಈ ಥರ ಎಲ್ಲ ಮಾಡಿದ್ಯಾ ನಿನ್ನ ಅಂತ ಹೊಡೆಯೋದಕ್ಕೆ ಹೋಗ್ತಾಳೆ. ಆಗ ಬೇಡಮ್ಮ ಬೇಡ ಕುಸುಮಮ್ಮ ಅಂತ ಹೇಳಿ ತಡೀತಾರೆ. ಆಗ ಕನಕ, ನೀನು ಮಾಡಿದ್ದು ತುಂಬ ದೊಡ್ಡ ತಪ್ಪು ಕಣೆ, ಭಾವನ ಮನಸ್ಸಿಗೆ ಎಷ್ಟು ನೋವಾಗಿರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಮೀನಾ ನೀನು ಈ ರೀತಿ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ಹೇಳ್ತಾ ಇರ್ಬೇಕಿದ್ರೆ ಮನೋಜ ಮತ್ತು ಶಾಂತಿ ಇಬ್ಬರು ಕೂಡ ಹೊರಗಡೆ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾರೆ. ಹಾಗೆ ಅರುಣಮ್ಮ ಕೂಡ ಬರ್ತಾರೆ. ಆಗ ನೋಡಿ ಇವಾಗ ಆಗಿರೋದೆಲ್ಲ ಆಗೋಗಿದೆ, ಮೊದಲು ಮದುವೆ ಮಾಡೋಣ, ಇದೊಂದು ಕತೆ ಮುಗಿಲಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನು ಮದುವೆ ಕತೆ ಮುಗಿಯೋದ? ಏನಣ್ಣ ಮಾತಾಡ್ತಾ ಇದ್ದೀರಾ ನೀವು? ನಮ್ಮ ಮನೆ ದೇವರು ಸೂರ್ಯ, ನಮ್ಮನ್ನೆಲ್ಲ ಕಾಯ್ತಾ ಇರೋದು ಸೂರ್ಯ, ಗಂಡ ದಿಕ್ಕಿಲ್ಲದೆ ಇರೋ ಮನೆಗೆ ಕಣ್ಕೊಂಡವರೆಲ್ಲ ಕಣ್ಣೊಡಿಬಾರ್ದು ಅಂತ ಹೇಳಿ ಕಲ್ಲಿಡ್ದು ನಿಂತಿರೋನು ಸೂರ್ಯ, ನಮ್ಮ ಮನೆ ದೇವರು. ಅವನಿಲ್ದೇನೆ ಅವನಿಗೆ ಮೋಸ ಮಾಡಿ ಈ ಮದುವೆ ನಡೆಯೋದಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ನನ್ನ ಅಳಿಯಂದ್ರು ಈ ಮದುವೆನಲ್ಲಿ ಇರಲೇಬೇಕು, ಅವ್ರ ಆಶೀರ್ವಾದ ಪಡಿಲೇಬೇಕು. ಅಮ್ಮ ಹಾಗೆಲ್ಲ ಹಠ ಮಾಡಬೇಡಮ್ಮ, 2 ದಿನದ ಕೋಪ ಅಷ್ಟೇ ಅಮ್ಮ ಅವ್ರದ್ದು, ಅವರೆಲ್ಲನೂ ಸರಿ ಮಾಡ್ತಾರಮ್ಮ, <clears throat> ಸರಿ ಹೋಗ್ತಾರೆ ಬಾ. ಅದಕ್ಕೆ ಅವ್ರು ಅಷ್ಟು ಸ್ವತಂತ್ರ ಕೊಟ್ಟಿದ್ದಾರೆ, ಅಷ್ಟು ಅದ್ರ ಸದರ ಕೊಟ್ಟಿದ್ದಾರೆ ಅಂತ ಹೇಳಿ ಅದನ್ನೇ ಬಳಸ್ಕೊಂಡು ನೀನು ಇಷ್ಟು ದೊಡ್ಡ ಮೋಸ ಮಾಡಿದ್ದೀಯೇನೆ ಅಂತ ಹೇಳಿದಾಗ, ಕನಕ ನಿನ್ನ ಜೀವನ ಬಿಡು, ಈಗ ಅಕ್ಕನ ಜೀವನ ಎಷ್ಟು ತೊಂದರೆ ಸಿಗಾಕೊಳ್ಳುತ್ತೆ ಅಂತ ಯೋಚನೆ ಮಾಡಿದ್ಯಾ ಕನಕ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಅವಳು ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡಿರ್ತಾಳೆ. ಆಗ ಅರುಣಮ್ಮ, ಅಮ್ಮ ಇವಾಗಲೇ ಮದುವೆ ಆಗೋಗಿದೆ, ಇನ್ನು ತಾಳಿಶಾಸ್ತ್ರ ಒಂದೇ ಬಾಕಿ ಇರೋದು, ಇದೊಂದು ಮುಗಿಸ್ಬಿಟ್ರೆ ಹೇಗಮ್ಮ, ಹೇಗಿದನ್ನೆಲ್ಲ ಮಾಡಲಿ, ನನ್ನ ಅಳಿಯನ ಬಿಟ್ಟು ನಾನು ಹೇಗಮ್ಮ ಮಾಡಲಿ, ನಮ್ಮನ್ನು ಕಾವಲ ಕಾಯ್ದಿರೋ ನನ್ನ ಅಳಿಯನ ಬಿಟ್ಟು ನಾನೇ ಮದುವೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನೋಡೆ, ನಿನ್ಗೇನಾದ್ರೂ ಮದುವೆ ಆಗಲೇಬೇಕು ಅಂತ ಇತ್ತು ಅಂತಂದರೆ ತಾಯಿನೂ ಬೇಡ ಅಂತ ಹೇಳಿ ಮರೆತು ಹೋಗಿ ಮದುವೆ ಆಗು, ಇಲ್ಲ ಅಂದರೆ ನಾನು ಅಳಿಯ ಬರೋವರೆಗೂ ನಾನು ಮದುವೆ ಮಾಡಲ್ಲ ಅಂತ ಹೇಳಿ ಕೂತ್ಕೊಂಡ್ಬಿಡ್ತಾಳೆ.
ಆಗ ಅರುಣ ಅವರಮ್ಮ ಬೇಜಾರು ಮಾಡ್ಕೊಂಡು ಬರ್ತಾ ಇರ್ತಾಳೆ. ಮನೋಜ ಮತ್ತು <clears throat> ಇವರಿಬ್ರು ಶಾಂತಿ ಇಬ್ಬರು ಕೂಡ ಅಲ್ಲಿಂದ ಹೊರಟ್ಬಿಡ್ತಾರೆ. ನೋಡ್ದೇನೋ ಎಂಥ ನವರಂಗಿ ಆಟಗಳನ್ನ ಆಡ್ತಾರೆ ಇವರು ಅಂತ ಹೇಳಿದಾಗ, ಅಮ್ಮ ಬಲೇ ಇದ್ದಾಳಮ್ಮ ಇವಳು ಅಂತ ಹೇಳ್ತಾನೆ. ಏ ಬಾರ ಬರೋ ಬರ್ತಿದ್ದಾಳೆ ಅಂತ ಹೇಳಿ ಆ ಕಡೆ ಹೋಗ್ತಾರೆ. ಅರುಣ್ ಅವರಮ್ಮ ಬಂದ್ಬಿಟ್ಟು ಅರುಣ್ನ ಮಾತಾಡ್ಸೋದಕ್ಕೆ ಅಂತ ಹೇಳಿ ಬರ್ತಾ ಇರ್ತಾರೆ. ಆಗ ಅವ್ರ ಫ್ರೆಂಡ್ಸ್ ಎಲ್ಲ ಇರ್ತಾರೆ. ಬಸವರಾಜ್, ನೀವು ತುಂಬ ದೊಡ್ಡ <clears throat> ತಪ್ಪನ್ನ ಮಾಡಿಬಿಟ್ರಿ ಕಣ್ರಿ, ಪಾಪ ಇದರಿಂದ ಮೀನವ್ರ ಜೀವನ ಹಾಳಾಗೋಗುತ್ತೆ. ಅದಕ್ಕೆ ಅವ್ನು ಅಷ್ಟೆಲ್ಲ ಹೊಡಿತಾ ಇದ್ರು, ನಾನು ಏನು ಮಾತಾಡದೆ ಸುಮ್ಮನೆ ನಿಂತಿದ್ದೆ ಸರ್. ಒಬ್ಬ ರೌಡಿ ಬಂದು ಪೊಲೀಸ್ನವ್ರಿಗೆ ಹೊಡಿತಿದ್ರೆ ಅದನ್ನೆಲ್ಲ ನೋಡ್ಕೊಂಡು ನಿಂತ್ಕೊಳ್ಳೋದಕ್ಕಾಗೋದಿಲ್ಲ ಸರ್ ಅಂತ ಹೇಳಿದಾಗ, ಇಲ್ಲ ನೀವಾದರೂ ತುಂಬ ದೊಡ್ಡ ತಪ್ಪು ಮಾಡಿಬಿಟ್ರಿ ಅಂತ ಹೇಳಿದಾಗ, ತಪ್ಪು ಮಾಡಿದ್ದು ಅವರಲ್ಲಪ್ಪ ನೀನು ಅಂತ ಹೇಳಿ ಅವರಮ್ಮ ಹೇಳ್ತಾರೆ. ಅಮ್ಮ ಏನಮ್ಮ ಹೇಳ್ತಾ ಇದೀಯಾ ನೀನು ಅಂತ ಹೇಳಿದಾಗ, ಹೌದಪ್ಪ ತಪ್ಪು ಮಾಡಿದ್ದು ನೀನು, ನಾನು ನಿನ್ನ ಸ್ವಂತ ಅಮ್ಮ, ನಾನು ನಿನ್ನ ಹೆತ್ತಿರೋಳು, ನನಗೆ ಸುಳ್ಳು ಹೇಳಿದ್ಯಾ, ನನಗೆ ನಿಜ ಹೇಳ್ದೇನೆ ಮದುವೆ ಮಾಡ್ಕೊಂಡಿದ್ಯಾ, ನನಗೆ ಯಾವ ವಿಚಾರನೂ ಗೊತ್ತಿಲ್ಲ. ಅಂಥದ್ರಲ್ಲಿ ಅವನು ಒಂದು ಹೆಣ್ಮಗುನ ಜೀವನ ಹಾಳಾಗುತ್ತೆ ಅಂತ ಹೇಳಿ ನಿನಗೆ ಹೊಡೆದಿರೋದ್ರಲ್ಲಿ ಯಾವ ತಪ್ಪು ಇಲ್ಲಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಮ್ಮ ಇವಾಗ ಏನಮ್ಮ ಮಾಡೋದು, ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿ ನಾವಿವಾಗ ಸಮಯ ವ್ಯರ್ಥ ಮಾಡೋದು ಬಿಟ್ಟು ಮದುವೆ ಮಾಡ್ಕೋಬೇಕಲ್ವಮ್ಮ, ಉಳ್ದಿರೋ ಶಾಸ್ತ್ರನ ಮಾಡಬೇಕು ಬಾ ಅಂತ ಹೇಳಿದಾಗ, ಹೇಗೋ ಹೇಗೋ ಇದೆಲ್ಲ ನಡೆಯುತ್ತೆ, ನಿಮ್ಮ ಅತ್ತೆ ಆಗೋರು ನನ್ನ ಅಳಿಯ ಇಲ್ಲದೇನೆ ಈ ಮದುವೆ ನಡೆಯೋದಿಲ್ಲ, ಅವ್ರು ಬರಲೇಬೇಕು ಅಂತ ಹೇಳಿದ್ದಾರೆ ಅಂಥದ್ರಲ್ಲಿ ಅಂತ ಹೇಳಿದಾಗ, ಈ ಕಡೆ ನೋಡಿದ್ರೆ ಸೂರ್ಯ ಎಣ್ಣೆ ಬಾಟ್ಲು ಹಿಡ್ಕೊಂಡು ಬರ್ತಾನೆ ಒಂದು ಕಡೆ. ಬಂದ ತಕ್ಷಣನೇ ಕಾರ್ತಿಕ್ ಕೂಡ ಹಿಂದೆನೇ ಬರ್ತಾ ಇರ್ತಾನೆ. ಸೂರ್ಯ ಸೂರ್ಯ ಬೇಡ ಕಣೋ ಬಾರೋ, ಎಲ್ಲಿಗೆ ಹೋಗ್ತಾ ಇದೆಯಾ, ಬೇಡ ಕಣೋ ಬೇಡ ಅಂತ ಹೇಳ್ತಾ ಇರ್ತಾನೆ. 3 ಬಾಟ್ಲು ಎಣ್ಣೆ ಹಿಡ್ಕೊಂಡು ನಿಂತಿರ್ತಾನೆ. ಸೂರ್ಯ, ನಾನು ಕುಡಿಯಲ್ಲ ಕಣೋ, ಯಾಕೋ 3 ಬಾಟ್ಲು ತಂದಿದ್ಯಾ ಅಂತ ಹೇಳಿದಾಗ, ಏ ನಿನಗೆ ಒಂದು ಉದ್ದರಣೆ ಅಷ್ಟೂ ನಾನೇ ಎಣ್ಣೆನ ಕೊಡಲ್ಲಪ್ಪ, ಇದೆಲ್ಲ ನನಗೆ ಕಣೋ, ನಿನ್ಗೆ 3 ಬಾಟ್ಲು ಕುಡಿತೀಯಾ ಅಜ್ಜ, ತುಂಬ ಜಾಸ್ತಿ ಆಗುತ್ತೆ ಕಣೋ ಅಂತ ಹೇಳಿದಾಗ, ಆಗಲಿ ಬಿಡೋ, ಒಂದು ನಾನು ನಮ್ಮ ಭಾವನ್ನೇ ನಂಬಿಸಿ ನಮ್ಮ ಭಾವನ್ನೇ ಒಪ್ಪಿಸಿ ಮದುವೆ ಆಗ್ತೀನಿ ಅಂತ ಹೇಳಿ ಅಂದ್ಕೊಂಡು ನನಗೆ ಮೋಸ ಮಾಡಿಬಿಟ್ಲಲ್ಲ, ಅದಕ್ಕೆ ನಾನು ಮದುವೆ ಮಾಡ್ತೀನಿ ಅಂತ ಮುಂದಕ್ಕೆ ಹೋದ್ನಲ್ಲ, ಅದಕ್ಕೆ ಎರಡನೇದಕ್ಕೆ ನಾನು ಕಟ್ಟಿರೋ ಹೆಂಡ್ತಿ 3 ಗಂಟೆ ಹಾಕಿದ್ರು ಕೂಡ ನನಗೆ ಮೋಸ ಮಾಡಿದ್ಲಲ್ಲ, ಅವಳ ನೆನಪಿಗೆ ಈ ಮೂರನೇದು ಮೂರನ್ನು ನಾನೇ ಕುಡಿತೀನಿ ನೋಡು, ನನಗೆ ಒಬ್ಬನೇ ಇರಬೇಕು ಅನ್ನಿಸ್ತಾ ಇದೆ, ದಯವಿಟ್ಟು ನೀನು ಇಲ್ಲಿಂದ ಹೊರಟೋಗು ಅಂತ ಹೇಳ್ತಾರೆ. ಆಗ ಇಲ್ಲ ಕಣೋ ನಾನು ನಿನ್ನ ಬಿಟ್ಟೋಗಲ್ಲ ಅಂತ ಹೇಳಿದಾಗ, ಹೊರಟೋಗೋ, ಏಯ್ ಹೋಗಲೇ ಅಂತ ಹೇಳಿ ಜೋರಾಗಿ ಬೈದ್ಬಿಡ್ತಾನೆ. ಅವನು ಕೂಡ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೋಗ್ತಾನೆ. ಈ ಕಡೆ ಒಬ್ಬನೇ ಕುತ್ಕೊಂಡು ಕುಡಿತಾ ಇರ್ತಾನೆ. ಅಷ್ಟರಲ್ಲಿ ಮೀನಾ ಮತ್ತು ಕನಕ ಇಬ್ಬರು ಕೂಡ ಬಂದ್ಬಿಡ್ತಾರೆ. ಬಂದ ತಕ್ಷಣನೇ <clears throat> ಬಾವಾ ಅಂತ ಹೇಳಿದಾಗ, ಯಾಕಮ್ಮ ಯಾಕೆ ಬಂದ್ಬಿಟ್ರಿ, ನಿಮ್ಮ ಮದುವೆ ಘನಕಾರ್ಯ ನಡೀತಾ ಇದೆ, ಅಲ್ಲಿರೋದು ಬಿಟ್ಟು ಈ ಯಾವನೋ ಪುಟ್ಕೋಸಿನ ಹುಡ್ಕೊಂಡು ಬಂದಿದ್ಯಲ್ಲಮ್ಮ. ಬಾವಾ ನಾವು ಹೇಳ್ದೆ ಕೇಳ್ದೆ ರಿಜಿಸ್ಟರ್ ಮ್ಯಾರೇಜನ್ನು ಮಾಡ್ಕೊಂಡಿರ್ಬೋದು, ಆದರೆ ಅಕ್ಕ ಇದು ಕುಪ್ಪಿರಲಿಲ್ಲ, ನಾನೇ ಹಠ ಮಾಡಿ ಮಾಡಿಸ್ಕೊಂಡಿದ್ದು, ನನ್ನ ಮಾತಿಗೆ ಅವಳು ಬೆಲೆ ಕೊಡಬೇಕು ಅಂತ ಅಷ್ಟೇ ಅಷ್ಟೇ ಮಾಡಿದ್ದು. ನನ್ನ ಮದುವೆ ಇವಾಗ ಆಗಿದ್ರೂ ಪರವಾಗಿಲ್ಲ, ಆದರೆ ನಿಮ್ಮ ಆಶೀರ್ವಾದ ಇಲ್ಲದೆ ನಾನು ತಾಳಿ ಕಟ್ಟಿಸ್ಕೊಳ್ಳೋದಿಲ್ಲ, ಈ ಮದುವೆ ನಿಂತೋದ್ರೂ ಪರವಾಗಿಲ್ಲ ಬಾವ, ನೀವು ಬನ್ನಿ ಅಂತ ಹೇಳಿ ಕೇಳ್ಕೊತಾ ಇರ್ತಾಳೆ. ಆದರೂ ಕೂಡ ಸೂರ್ಯ ಏನು ಮಾತಾಡದೆ ಅವಳಿಗೆ ಮುಖ ಕೊಟ್ಟು ಮಾತಾಡದೆ ಹಿಂದೆ ತಿರ್ಕೊಂಡು ನಿಂತಿರ್ತಾನೆ. ಇದಿಷ್ಟು ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.